ದಿನದಲ್ಲಿ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಒಬ್ಬ ನಾಯಕರು ಹೇಳ್ತಾರೆ, ಬೆಳಗಾವಿಯನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ ಹೇಳ್ತಾರೆ. ಅದು ಮೂರ್ಖತನ ಪರಮಾವಧಿಯಿಂದ ಕೂಡಿರ್ತಕ್ಕಂಥ ವಿಚಾರನ ಈ ಸದನದ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದಾದ್ರು ಬೆಳಗಾವಿನ ಯಾರಾದರೂ ಬೆಳಗಾವಿನ ಒಂದು ಇಂಚಿನ ಕೇಳದೆ ಆದರೂ ಕೂಡ ಮುಂಬೈನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸದನದಲ್ಲಿ ಮಾಡಬೇಕು ಅಂತ ವಿಚಾರವನ್ನು ಕೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಯಾಕಂದರೆ ಬೆಳಗಾವಿ ಅಂತಕ್ಕಂಥ ಮಹಾಜನ್ ವರದಿಯ ಆಧಾರದ ಅನುಗುಣವಾಗಿ ಅದು completely dissolved matter, everything is resolved matter ಅನ್ನೋ ಮಾತು ಹೇಳ್ತಾ ನಮ್ದು ಯಾವುದೇ ಸಮಸ್ಯೆಗಳಿದೆ ಬೆಳಗಾವಿನ ಒಂದು ಇಂಚನ್ನು ಕೂಡ ನಾವು ಕೊಡಲ್ಲ ಅಂತಕ್ಕಂಥ ರಾಜ್ಯ ಸರ್ಕಾರ ದಿಟ್ಟ ನಿಲುವನ್ನು ನಾವು ಸ್ವಾಗತಿಸ್ತೀವಿ ಅಂತ ಮಾತು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಹೇಳಬೇಕಾದ್ರೆ ಬೆಳಗಾವಿನ ಅಭಿವೃದ್ಧಿಗೋಸ್ಕರ ಇಲ್ಲಿರ್ತಕ್ಕಂಥ ಕ್ರೀಡಾ ಕ್ರೀಡಾ ಚಟುವಟಿಕೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಮತ್ತು ಭಾಷಾ ಸಾಮರಸ್ಯವನ್ನು ಕಾಪಾಡಲಿಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಜನ ಬಹಳ ಸಮೃದ್ಧಿಯಿಂದ ಕೂಡಿರ್ತಕ್ಕಂಥ ಬುದ್ಧಿವಂತ ಜನ ಇರ್ತಕ್ಕಂಥ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜನಗಳಿಗೆ ಉದ್ಯೋಗಾವಕಾಶಗಳು ಸಿಕ್ಕಲಿಕ್ಕೋಸ್ಕರ ನಾವೆಲ್ಲರೂ ಒಟ್ಟುಗೂಡಿ ಕೆಲಸ ಮಾಡ್ತಾ ಕೆಲಸವನ್ನು ಮಾಡೋಣ. ಕೊನೆಗೆ ಒಂದು ಮಾತು ಖಾನಾಪುರದ ಹೇಳಬೇಕು ಅಂದರೆ ಕಾಡಂಚಿನಲ್ಲಿ ವಾಸ ಮಾಡ್ತಕ್ಕಂಥ ಜನಗಳ ವಿಚಾರ ಹೇಳಬೇಕಾಗ್ತದೆ ಸಭಾಪತಿಗಳೇ. ತಾವೆಲ್ಲರೂ ಕೂಡ ವಿಡಿಯೋದಲ್ಲಿ ನೋಡಿರ್ಬೋದು, ಹತ್ತು ಕಿಲೋಮೀಟರ್ ದೂರದಲ್ಲಿ ಕಾಡಲ್ಲಿರ್ತಕ್ಕಂಥ ಹೆಣ್ಮಕ್ಳು ಯಾರಾದರೂ ಆರೋಗ್ಯಕ್ಕೆ ತಪಾಸಣೆಗೋಸ್ಕರ ಬರಬೇಕಂದ್ರೆ ಹತ್ತು ಕಿಲೋಮೀಟರ್ ಕಿಲೋಮೀಟರ್ಗಳಿಗೆ ದೂರ ಅವ್ರು ಬರಬೇಕಾಗ್ತದೆ ಒಂದು ಆ್ಯಂಬುಲೆನ್ಸ್ನ ತಗೊಳ್ಳಿಕ್ಕೋಸ್ಕರ. ಇಂಥ ಒಂದು ಪರಿಸ್ಥಿತಿ ಇರಬೇಕಾದ್ರೆ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಕೊಡಬೇಕಾಗ್ತದೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಮಾತಾಡಬೇಕಾಗ್ತದೆ ಮತ್ತು ಅಲ್ಲಿ ಅರಣ್ಯದಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಪುನರ್ವಸತಿ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತು ಮಲಪ್ರಭಾ ಮತ್ತು ಆಲಮಟ್ಟಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಕೂಡಲೇ ಅನುಮತಿ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ. ನೀರಾವರಿ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ ಆಗಿರ್ತದೆ. ಕೈಗಾರಿಕೆಗಳನ್ನ ತರೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಕಾನ್ಫಿಡೆನ್ಸ್ ತಗೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ವಿಧಾನಸೌಧವನ್ನು ಕಟ್ಟಿದ ಮಾತ್ರಕ್ಕೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವ ರೀತಿಯಲ್ಲಿ ಗುಲ್ಬರ್ಗದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ನ ಮಾಡ್ತಾರಲ್ಲ ಕರೆದು, ಆ ರೀತಿ ಆಗಿಂದಾಗೆ ಇಲ್ಲೂ ಕೂಡ ಕೇವಲ ಅಧಿವೇಶನ ನಡೆಸಿದ್ರೆ ಇಲ್ಲೂ ಕೂಡ ಮೂರು ತಿಂಗಳಿಗೆ ಒಂದ್ಸಲಿ ಬಂದು ಒಂದು ಕ್ಯಾಬಿನೆಟ್ ಸಭೆಗಳನ್ನು ಮಾಡಿ ಈ ಕಡೆ ಇರ್ತಕ್ಕಂಥ ಪ್ರದೇಶಗಳ ಅಭಿವೃದ್ಧಿಗೋಸ್ಕರ ಸೂಕ್ತ ತೀರ್ಮಾನ ಮಾಡ್ತಕ್ಕಂಥ ಒಂದು ಸಲಹೆಯನ್ನು ಕೊಡ್ತಕ್ಕ ಕೆಲಸ ಮಾಡ್ತೀನಿ. ಮತ್ತು ಜಯದೇವ ಥರ ಮತ್ತು ಕಿದ್ವಾಯಿ ಥರ ಒಂದು ಆಸ್ಪತ್ರೆನ ಬೆಳಗಾವಿ ಜಿಲ್ಲೆಯಲ್ಲಿ ಕಟ್ಟಲಿಕ್ಕೆ ಒಂದು ಆಲೋಚನೆ ಮಾಡ್ತಕ್ಕಂಥ ಆಲೋಚನೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಅದಕ್ಕೆ ಸಹಯೋಗದೊಂದಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಸದನದ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತಕ್ಕ ಕೆಲಸವನ್ನು ಮಾಡ್ತೀನಿ. ಇಂತಹ ಒಂದು ವಿಚಾರಧಾರೆಯನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಭಾಪತಿಗಳು ತಾವು ಕೂಡ ಈ ಭಾಗದಲ್ಲಿ ಇರೋದ್ರಿಂದ ತಮ್ಮ ಆಶೀರ್ವಾದ ಬೇಕಾಗ್ತದೆ. ತಾವು ಮುಖ್ಯಮಂತ್ರಿಗಳ ಹತ್ರ ಅನ್ಯೋನ್ಯವಾಗಿರೋ ಕಾರಣಕ್ಕೋಸ್ಕರ ಸದನದ ಒಟ್ಟಾರೆವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೇಂದ್ರ ಸರ್ಕಾರಕ್ಕೂ ಕೂಡ ಗಮನಕ್ಕೂ ಕೂಡ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ವಿಶೇಷವಾಗಿ ಯಾರಾದರೂ ಬೆಳಗಾವಿಯ ಮೇಲೆ ಕಣ್ಣು ಹಾಕಿದ್ದೆ ಆದರೆ ಅವ್ರಿಗೆ ಉಳಿಗಾಲ ಇರಬಾರ್ದು ಅನ್ನೋ ಮಾತನ್ನು ಹೇಳ್ತೀನಿ. ಬೆಳಗಾವಿ ನಮ್ಮದು, ಸಾಯುವರೆಗೂ ನಮ್ಮದೇ. ನಾವು ಈ ರಾಜ್ಯ ಈ ಪ್ರಪಂಚ ಕೂಡ ಬೆಳಗಾವಿ ನಮ್ಮದೇ ಆಗುತ್ತೆ ಅಂತ ವಿಚಾರ ಹೇಳ್ತಾ ಮಹಾರಾಷ್ಟ್ರದ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಕ್ಷುಲ್ಲಕ ರಾಜಕಾರಣವನ್ನು ಮಾಡಬಾರ್ದು ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳ್ತಾ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ವಿಚಾರಗಳನ್ನ ಹೇಳ್ತಾ ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಕೂತಾರೆ. ಅವರು ಒಂದು I T B T ಸಿಯಲ್ಲಿ ಬಹಳ ನುರಿತವಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಎಷ್ಟು Concentrate more on Belgaum so that we have more educational institutions here. V T U ಇಲ್ಲೇ ಇರೋದ್ರಿಂದ, ಉತ್ತಮವಾದಂತಹ ವಾತಾವರಣ ಇರೋದ್ರಿಂದ ತಾವು ಇಲ್ಲಿ ಒಂದು I T B ಟಿಗೆ ಸೂಕ್ತವಾಗಿರ್ತಕ್ಕಂತಹ ಕಾರ್ಯಕ್ರಮ ಹಮ್ಮಿಕೋಬೇಕಂತ ಮನವಿ ಮಾಡ್ತಾ ಸಭಾಪತಿಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು.
ಬಿಡಪ್ಪ.
ಮತ್ತು ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಭಾಗದ ಅಭಿವೃದ್ಧಿಗೋಸ್ಕರ ವಿಶೇಷವಾಗಿ ಡಿ ಸಿ ಎಂ ಅವರಾಗಿದ್ದ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ನೀರಾವರಿಗೆ ಒತ್ತು ಕೊಟ್ಟು ಈ ಭಾಗದ ಎಲ್ಲ ಯೋಜನೆಗಳಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ, ಅನುದಾನಗಳನ್ನು ಕೊಡ್ತಾ ಇರ್ತಕ್ಕಂತಹ ಇಬ್ಬರಿಗೂ ಕೂಡ ವಂದಿಸಿ, ನಿಮಗೂ ಕೂಡ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ
ಕೇಶವ ಪ್ರಸಾದ್
ಭಾಷಣ
ಮಾನ್ಯ ಸಭಾಪತಿ, ಒಂದು ನಿಮಿಷ. ಮಾನ್ಯ ಸದಸ್ಯರು ತಾವು ಅಪೇಕ್ಷೆ ಮಾಡಿದ್ದು ಈ ಭಾಗದ ಕೊರತೆಗಳ ಬಗ್ಗೆ ಬೆಳಕು ಚೆಲ್ತಾರ, ಏನಾದ್ರು ಕುಂದುಕೊರತೆಗಳ ಬಗ್ಗೆ ಬೆಳಕು ಚೆಲ್ಲಿ ಸಹಪಾಠಿಗಳಿಗೆ ಸರ್ಕಾರಕ್ಕೆ ಒಂದು ಸ್ವಲ್ಪ ಹೇಳಿ, ಈ ಭಾಗದವರಾಗಿ ಇಲ್ಲಿ ಹಿಂದುಳಿದವರಿಗೆ ಕಾರಣಗಳ ವಿವರಣೆ ಮಾಡಿ, ಇನ್ನಷ್ಟು ದುಡ್ಡು ಬರಬೇಕು, ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಆ ಕೊರತೆಗಳ ಬಗ್ಗೆ ಬೆಳಕು ಚೆಲ್ತಾರ ಅಂತ ಹೇಳಿದ್ರೆ ಈ ರಾಜ್ಯಪಾಲರ ಭಾಷಣ ಬಿಗದಂಗೆ ಆ ರಾಜ್ಯಪಾಲರ ಭಾಷಣದಲ್ಲಿ ನಿಮ್ಗೆ ತಿಳಿದು
ಹೋಲ್ ಬಿಡ್ರಿ, ಅವನ್ ನೀವು ಮಾಡ್ತೀರಿ. ಬಿಡ್ರಿ ಬಿಡ್ರಿ ಇವರೇ ಪೂಜಾರಿ
ಇಲ್ಲ ಇಲ್ಲ ಅದಕ್ಕೆ ಉತ್ತರ ಹೇಳ್ತೀನಿ
ಹೇಳ್ತಿರಲ್ಲ, ಆ ಕೆಲಸ ಮಾಡಿದೆ ಅದು ದೌರ್ಭಾಗ್ಯದ ಸ್ಥಿತಿ ಮಾನ್ಯ ಸ
ಹೋಲ್ ಬಿಡ್ರಿ, ಅವನೇ ಮಾಡ್ತೀರಿ. ಕೇಶವ ಪ್ರಸಾದ್
ಸಭಾಪತಿಗಳ, ಒಂದೇ
ಇದಾಗಬಾರ್ದಾಗಿತ್ತು, ಇದು
ಏ ಕೂಡ್ರಿ, ಮತ್ತೆ ಯಾಕೆ
ನಿಮಿಷ, ನಾನು ನಿಮ್ಮನ್ನ ಮನವಿ
ಇದಾಗಬಾರ್ದಾಗಿತ್ತು ಇದು
ಬಿಡ್ರಿ
ಮಾಡ್ತೇನೆ. ಕೇಂದ್ರ ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆಗೆ ಐ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳು ರಾಷ್ಟ್ರೀಯ ಯೋಜನೆ ಅಂತ ಹೇಳಿದ್ರು.
ಬಿಡಿ ಬಿಡಿ ಬಿಡಿ. ಕೇಶವ ಪ್ರಸಾದ್ ಮಾತಾಡಿ.
ಅದರ ಬಗ್ಗೆ ಒತ್ತಡ ತರ್ತಾ ಕೆಲಸವನ್ನು ತಾವು ಮಾಡಬೇಕು ಅನ್ನೋ ಮನವಿ ಮಾಡ್ತೇನೆ.
ಏ ನಾಗರಾಜ್
ಮತ್ತೆ ಆಲ್ಮಟ್ಟಿ ವಿಚಾರದಲ್ಲಿ ನೋಟಿಫಿಕೇಶನ್ ಮಾಡಿದ ಕೆಲಸವನ್ನು
ಒಂದು ಅದು ಎಲ್ಲಿಗೆ
ನಾಗರಾಜ್
ಮಾಡಬೇಕಾಗ್ತದೆ. ಈ ಸಮಸ್ಯೆಗಳ ಪರಿಹಾರ ಆಗಿದ್ದಾದ್ರೆ ಬೆಳಗಾವಿ ಮತ್ತು ಉತ್ತರ ಕನ್ನಡ ಭಾಗದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಎಲ್ಲಿಗೆ ಸಂಬಂಧ ಕಲ್ಪಿಸ್ ನೀವು ಈ ಸರ್ಕಾರದ ಕೆಲಸದ ಬಗ್ಗೆ ಹೇಳ್ರಿ, ಇಲ್ಲಿದ ಬಗ್ಗೆ ಹೇಳ್ರಿ,
ಈ ಎಲ್ಲ
ರೀ ಪೂಜಾರಿ ಅವ್ರೆ,
ಆ ಕೇಂದ್ರ ಸರ್ಕಾರ ಬಿಡಿ, ಅದು
ಸಮಸ್ಯೆಗಳ ಕಾರಣ ಇರ್ತಕ್ಕಂಥದ್ದು ಯಾವಾಗ
ರೀ ಪೂಜಾರಿ
ನಿಮ್ಮ ಸರ್ಕಾರ ಇದು ಇಲ್ಲೇನ್ ಮಾಡಬೇಕು?
ಯಾವಾಗ ನಿಮ್ಮ ಆಡಳಿತ ನಡೆಸಿದ್ರು, ಯಾವಾಗ ಯಾವಾಗ ನೀವು ಆಡಳಿತ ನಡೆಸಿದ್ರು ಆ ಸಂದರ್ಭದಲ್ಲಿ ಅಭಿವೃದ್ಧಿ ಹಿಂದೋಗಿರ್ತಕ್ಕಂಥದ್ದು
ಪೂಜಾರಿ ಏ ಕೂಡ್ರಿ.
ಆ
ನಿಜ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ಏ ಕೇಶವ ಪ್ರಸಾದ್ ಮಾತಾಡಿ.
ಹಾಗಾಗಿ ನೀರಾವರಿ ಸಮಸ್ಯೆಗಳು.
ಏ ನಾಗರಾಜ್
ಸಂಬಂಧ ಬರಲ್ಲ, ಅದು ಮಾತಾಡ್ಲಿಕ್ಕೆ ಹೋಗ್ಬಾರ್ದು ಇಲ್ಲಿ.
ಪೂಜಾರಿ ಅವ್ರೆ, ಅವ್ರಿಗೆ ಇವ್ರು ನೀವು ಮಾತಾಡಿ, ನೀವ್ಯಾಕೆ ಮತ್ತೆ ಏನೋ ಮಾತಾಡಿ ಅವ್ರು.
ಮಾನ್ಯ ಕೇಶವ ಪ್ರಸಾದ್ ಮಾನ್ಯ ಸಭಾಪತಿಗಳೇ, ಶ್ರೀ ನಾಗರಾಜ್ ಯಾದವ್ ಅವರು ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಬಹಳಷ್ಟು ಆಶಯಗಳನ್ನು ಮುಂದಿಟ್ಟಿದ್ದಾರೆ. ಸ ತಮ್ಮ ಗಮನಕ್ಕೆ ಹಾಗೂ ಸದನದ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಿಯಾಂಡ್ ಬ್ಯಾಂಗ್ಳೂರ್ ಅಂತ ನಾವೇನು ಒಂದು ಹೊಸ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೇವೆ ಅಧ್ಯಕ್ಷರೇ. ಅದು ಬೆಂಗಳೂರು ಹೊರವಲಯದಲ್ಲಿ ನಾವು ಬಂಡವಾಳ ಮತ್ತು ನಮ್ಮ ಏನು ಈ ಆವಿಷ್ಕಾರ ಹಬ್ಗಳನ್ನು ಮಾಡಬೇಕು ಅಂತ, ಉದ್ಯೋಗ ಸೃಷ್ಟಿಯಾಗಬೇಕು ಅಂದ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ಬೆಳಗಾವಿನಲ್ಲಿ ಈ ಹಿಂದಿನ ಸರ್ಕಾರದಲ್ಲಿ ನಮ್ಮ ಕಿಯೋನಿಕ್ಸ್ ಲ್ಯಾಂಡ್ ಇತ್ತು ಅಧ್ಯಕ್ಷರೇ, ಒಂದು ಇಪ್ಪತ್ತು ಎಕರೆ, ಅದು ವಾಪಸ್ ರೆವಿನ್ಯೂಗೆ ಹಸ್ತಾಂತರ ಮಾಡಿದರು. ಅಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನಮ್ಮ ಇಲಾಖೆ ವತಿಯಿಂದ ಅದನ್ನು ನಾವು ವಾಪಸ್ ತಗೊಂಡು ಇವಾಗ ಕಿಯೋನಿಕ್ಸ್ ಮುಖಾಂತರ ಮತ್ತು ಕಿಟ್ಸ್ ಮುಖ ಸಂಸ್ಥೆ ಮುಖಾಂತರ ಇಲ್ಲಿ ನಾವು ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರೀಸ್ ಅಂತ ಮಾಡ್ತಾ ಇದ್ವಿ, based on the industries recommendation. ನಾನೇ ಸ್ವತಃ ಇಲ್ಲಿ ಎರಡು ಸರಿ ಇಂಡಸ್ಟ್ರಿದವರಿಗೆ ಬೆಳಗಾಂನಲ್ಲಿ ನಾವು ಮೀಟಿಂಗ್ ಮಾಡಿದ್ದೀನಿ, ಮತ್ತು ಶರತ್ ಬಚ್ಚೇಗೌಡರು ಕಿಯೋನಿಕ್ಸ್ ಚೇರ್ಮನ್ ಅವರು ಎರಡು ಸರಿ ಮೀಟಿಂಗ್ ಮಾಡಿದ್ದಾರೆ. ಇಲ್ಲಿ ಮೂರು ರೋಡ್ ಶೋಗಳನ್ನು ನಾವು ಆಗಲೇ ಮಾಡಿ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ, ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸ್ಗೆ, ಹೊಸ ಆವಿಷ್ಕಾರಗಳಿಗೆ incubation centre along with V T U and other ಇನ್ಸ್ಟಿಟ್ಯೂಷನ್ಸಿಗೆ ಕೂಡ ನಾವು ಮಾಡಲಿಕ್ಕೆ ತಯಾರಿಗಳನ್ನು ಮಾಡ್ಕೊಂಡಿದ್ದೇವೆ ಅಧ್ಯಕ್ಷರೇ. ನಮ್ಮ ಹುಬ್ಳಿ, ಬೆಳಗಾಂ ಮತ್ತು ಧಾರವಾಡ ಇದು ಒಂದು ಎಚ್ ಬಿ ಡಿ ಕ್ಲಸ್ಟರ್ ಅಂತ ನಾವು ಹೇಳ್ತೀವಿ ಅಧ್ಯಕ್ಷರೇ ನಮ್ಮ ಇಲಾಖೆಯಲ್ಲಿ. ಇಲ್ಲಿ ನಾನ್ನೂರ ಮೂವತ್ತೆರಡು ನವೋದ್ಯಮಗಳು ಇಲ್ಲಿ ಆಗಲೇ ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇದಕ್ಕೆ ಇವರಿಗೆ ಹೊಸ ಆವಿಷ್ಕಾರಗಳನ್ನು ಮಾಡಲಿಕ್ಕೆ ಕೂಡ ನಮ್ಮ ಸರ್ಕಾರದಿಂದ ನಾವು ವಿಶೇಷವಾದಂಥ ಗಮನವನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ನಿಪುಣ ಕರ್ನಾಟಕ ಅಂತ ಏನು ನಾವು ಸ್ಕಿಲ್ ಸೆಟ್ಸ್ ಕೊಡಬೇಕಂತ ಇದ್ದೀವಿ ಎಮರ್ಜಿಂಗ್ ಟೆಕ್ನಾಲಜೀಸ್ನಲ್ಲಿ ಹೆಚ್ಚಾಗಿ ನಾವು ಈ ಭಾಗದಲ್ಲೇ ಕೊಡ್ತಾ ಇದ್ದೀವಿ ಅಂತ ನಾನು ತಮ್ಮ ಮುಖಾಂತರ ಸದನಕ್ಕೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಕೇಶವ ಪ್ರಸಾದ್,
ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ.
ಐದು ನಿಮಿಷ.